ಇರ್ಲಿ, ಹಂಗೆ ಹೇಳ್ದಿಲ್ ಕೊಡಿ. ಸುಮ್ಮ ಬ್ರೋ, ಇವು ಕರ್ಗಳು.
ಬ್ರೋ, ಇವು ನಮ್ಮ ಮಸಾಲೆ ಜಯರಾಮಣ್ಣವು ಎಮ್ ಎಲ್ ಎ ತುರುವೇಕೆರೆ ಅವ್ರದ್ದು. ಅಣ್ಣನ ಹತ್ರ ಮಾತಾಡಿದೆ, ಅಣ್ಣ ಹಿಂಗೆ ಒಂದು ಜೊತೆ ಎತ್ತಬೇಕು, ಜಾತ್ರೆ ಮಾಡಲೇಬೇಕು ನಾವು ಈ ಸರಿ ಅಂತ. ಆ ಟೈಮಲ್ಲಿ ಅವರು ಸ್ಪಂದಿಸಿ ಎತ್ಗಳು ಕೊಟ್ಟವ್ರೆ, ಎತ್ಗಳು ತೊಗೊಂಡೆ. ಒಳ್ಳೆ ಎತ್ಗಳು ಎಲ್ಲ ಬಂದವರೆಲ್ಲ ಒಳ್ಳೆ ಸೆಲೆಕ್ಷನ್ ಮಾಡ್ಕೊಂಡು ಈ ಸರಿ ಈ ಸರಿ ಆಲ್ಮೋಸ್ಟ್ ಸೆಲೆಕ್ಷನ್ ದನನೇ ತೆಗ್ದಿರೋದು. ಒಳ್ಳೆ ಸೆಲೆಕ್ಷನ್ ಮಾಡಿ ಸೆಲೆಕ್ಷನ್ ದನ ತೆಗ್ದಿದ್ದೀನಿ. ಬಂದವರೆಲ್ಲ ಖುಷಿ ಪಡ್ತಾವ್ರೆ, ಒಳ್ಳೊಳ್ಳೆ ದನಗಳು ತೆಗ್ದಿದ್ಯಾ ಈ ಸರಿ ಅಂತ. ಸಾಕಷ್ಟು.
ಬ್ರೋ, ಇವು ಎಷ್ಟಲ್ಲಿ ಇದ್ದಾವೆ?
ಇವಾಗ ಹಾಲಲ್ಲು ಹಾಲಲ್ಲಿದೆ, ಈಗಲೇ ಎಲ್ಲ ಆಗಲ್ಲ, ನೋಡೋಣ ಹೊಸ ನೀರಿಗೆ ಆಗ್ಬೋದು. ಈಗ ಹಾಲಲ್ಲಿ ಒಳ್ಳೆ ಸೈಜು, ಇವತ್ತು ಒಂಥರ ದೂತ ಬೆಳೆದಂಗೆ ಬೆಳೆದವೆ.
ಕೂಟ ಆಗಿರ್ಬೋದು ಎರಡು ಒಂದ ಕೂಟ ಬಿದ್ದಿದ್ದಾವೆ.
ಹಾಂ, ಹೊಸ ಕೂಟ ಮಾತ್ರ ಬಂದ ಕೂಟ.
ಸೆಲೆಕ್ಷನ್ ನೀವು ಹೇಳ್ದಂಗೆ ಒಳ್ಳೆ ದನ ತೆಗ್ದಿದ್ದೀರಾ.
ಹಾಂ,
ಜಾತ್ರೆ ಮಾಡಿ ಎಲ್ಲ ಜಾತ್ರೆ ಮಾಡ್ತೀರಾ?
ನಾನು ಕೆಂಗಲ್ಲು ಮಾಗಡಿ ಮಾಡ್ತಾಯಿದ್ದೆ. ಹಾಂ, ಇವಾಗ ಕೆಂಗಲ್ ಅದ್ದೂರಿಯಾಗಿ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳು ನೋಡೋಣ.
ಮುಕ್ತಾರೆ ಬೇಬಿ ಇವ್ಯಾವ?
ಜಾತ್ರೆ ಎಲ್ಲದಕ್ಕೂ ಹೋಗ್ತೀನಿ, ಎಲ್ಲ ಭಾಗಕ್ಕೂ ಜಾತ್ರೆ ವಿಸಿಟ್ ಹಾಕೇ ಹಾಕ್ತೀನಿ. ಒಳ್ಳೊಳ್ಳೆ ದನಗಳು ನೋಡ್ಕೊಂಡು ಬರ್ತೀನಿ ನಾನು. ಬಟ್ ನಮ್ಮ ಜಾತ್ರೆ ಗಂಡು ಜಾತ್ರೆ ಎಲ್ಲ ಮಾಡಲೇಬೇಕು, ಇಲ್ಲೇ ಮಾಡೋದು ಕಷ್ಟ ಅಲ್ಲ. ಈಗ ಒಬ್ಬ ಸಣ್ಣ ರೈತ ಎಷ್ಟು ಮಾಡೋಕ್ಕಾಗ್ಬೋದು? ಅದು ಒಂದು ಲೆಕ್ಕಾಚಾರಕ್ಕೆ ಮಾಡ್ತಾಯಿದ್ದೀವಿ ನಾವು. ಪಾಂಡವಪುರ ಚಪ್ರ ಎಲ್ಲ ಹಾಕ್ಸಿ ದೊಡ್ಡ ಮಟ್ಟಕ್ಕೆ ಒಂದು ಜಾತ್ರೆ ಮಾಡ್ತಾಯಿದ್ದೀವಿ.
ಸುಮಾರು ತಗೊಂಬಂದು ಎಷ್ಟು ದಿನ ಆಯ್ತು ಇದು?
ಇದು ಒಂದು ವಾರ ಆಗ್ತೈತೆ. ಹಾಂ,
ಎಲ್ಲ ಜನ ಮಾಡೋಣ ಹತ್ರ.
ಜಯರಾಮಣ್ಣವ್ರ ಹತ್ರನೇ.
ಬೆಲೆ ನಿಮ್ಗೆ ಏನಾಗಿದೆ?
ಬೆಲೆ ಏಳು ಕಾಲು ಲಕ್ಷ ಆಗೈತೆ ನನಗೆ. ಕಟ್ ಬೆಲೆ, ಇದರಲ್ಲೂ ಮೋಸ ಇಲ್ಲ. ಕಟ್ಟಿರೋ ಬೆಲೆ ಏಳು ಕಾಲು ಲಕ್ಷ ಆಗೈತೆ. ಅಣ್ಣಂಗೆ ಏನೇನು ಬೆಲೆ ಆಗಿತ್ತೋ ಗೊತ್ತಿಲ್ಲ. ಸೋಮು ಹಿಂಗಾಗೈತೆ ನನಗೆ, ನಿನ್ಗೇನೋ ಒಂದು ಪ್ರೀತಿ ಪಟ್ಟು ನಾನು ದನ ಕೊಡ್ತಾಯಿದ್ದೀನಿ ಅಂದ್ಬಿಟ್ಟು ದನ ಕೊಟ್ಟವ್ರೆ.
ಮತ್ತೆ ಇದನ್ನು ತುಂಬ ಚೆನ್ನಾಗಿ ಸಾಕೋಬೇಕು ನೀವು ಜಾತ್ರೆಗೆ.
ಹಾಂ, ಸಾಕ್ತಾಯಿನಿ ಬ್ರೋ. ಈಗ ನೋಡಿ ಏನಾರು ಚೇಂಜಸ್ ಆಯಿತಾ?
ಕೈ ತಿಂಡಿ ಎಲ್ಲ ನೀವೇನೇನು ಕೊಡ್ತೀರಾ? ಕೈ ತಿಂಡಿ
ಕೈ ತಿಂಡಿ ರವೆ ಊಸ, ಚಕ್ಕೆ ಒಟ್ಟು, ಕಡಲೆ ಒಟ್ಟು, ಮುಸ್ಕಿನ ಜೋಳದ ನುಚ್ಚು, ಕಡಲೆಪುರಿ, ಮತ್ತು ಉಳ್ಳಿ ನುಚ್ಚು ಕೊಡ್ತಾಯಿನಿ. ಉಳ್ಳಿ ಹಾಲು ಮಾಡಿಕೊಡ್ತಾಯಿದ್ದೀವಿ, ಹಾಲು ಹಾಕ್ತಾಯಿದ್ದೀವಿ. ಇಷ್ಟು ಮಾಡ್ತಾಯಿದ್ದೀವಿ ಪ್ರೊಸೀಜರ್.
ಇದು ನಿಮಗೆ ಎಷ್ಟನೇ ಎತ್ತುಗಳು ತೊಗೊಂಡಿರೋದು ನೀವು ನಿಮ್ಮ ಫೀಲ್ಡಲ್ಲಿ?
ನಮ್ಮ ಪೆಂಡಲ್ಗೆ ಇದು ಒಂದು ಜೊತೆ ಆಲ್ರೆಡಿ ಇದೆ, ಇದೊಂದು ಜೊತೆ ತೆಗ್ದಿದ್ದೀನಿ. ಇವತ್ತಿಗೆ ನಾನು ಎರಡು ಜೊತೆ ಎತ್ಗಳು ತೆಗ್ದೀನಿ, ಕರುಗಳಿದ್ದಾವೆ. ಅದೇ ಈಗ ಆಲ್ರೆಡಿ ಒಂದು ಗರುಡ ಅಂತ ಒಂದು ಒಳ್ಳೆ ಹೋರಿ ತೆಗ್ದಿದ್ದೀನಿ. ಸಾಕೆಷ್ಟು, ಮುಂದಿನ ದಿನಗಳು ನೋಡೋಣ.
ಓರಿಯಿಂದ ಬ್ರೀಡಿಂಗ್ ಪರ್ಪಸ್ಗೆ ಯೂಸ್ ಆಗುತ್ತೆ.
ತುಂಬ ಜನಕ್ಕೂ ಯೂಸ್ ಆಗ್ತೈತೆ. ಇವಾಗ ಬಂದವರೆಲ್ಲ ಅದೇ ಖುಷಿ ಪಡ್ತವ್ರೆ, ನಮ್ಮ ಏರಿಯಾಗೆ ಒಳ್ಳೆ ಹೋರಿ ಬಂದೈತೆ ಅಂತ. ನೋಡೋಣ ಮುಂದಿನ ದಿನಗಳು ಅದು ಪ್ರತಿಫಲ ಹೆಂಗೆ ಸಿಗುತ್ತೆ, ಕರುಗಳು ಹೆಂಗೆ ಬೀಳುತ್ತೆ, ಅದ್ರ ಮೇಲೆ ಡಿಪೆಂಡು ಜನಗಳ ಅಭಿಪ್ರಾಯ.
ನೀವು ವ್ಯಾಪಾರಕ್ಕೆ ಬಂದರೆ ಕೊಡ್ತೀರಾ ಎತ್ತುಗಳು?
ಯಾರಾದರೂ ಬರಲಿ ಕೊಡ್ತೀನಿ ಧಾರಾಳ.
ಯಾರು ಬಂದು ಕೇಳಿದ್ರೆ, ಪಟ್ಟಿ ಪಟ್ಟು ಕೇಳಿದ್ರೆ ಕಾಯಿಸ್ ಪಟ್ಟಿ ಕೊಡ್ತೀರಾ?
ಹಾಂ, ಕಾಯಿಸ್ಪಟ್ಟಿ ಕೊಡ್ತೀನಿ. ಖುಷಿ ಅಲ್ವಾ, ಎಲ್ಲರೂ ಜಾತ್ರೆ ಮಾಡಬೇಕು ಅನ್ನೋದೇ ಕಾಯ್ತಾ ಇರ್ತಾರೆ.
ಹೌದೌದು.
ಜಾತ್ರೆಗೆ ದನ ಬೇಕೇ ಬೇಕು ಎಲ್ಲರಿಗೂ. ಯಾರಾದರೂ ಬರಲಿ ದನ ಕೊಡ್ತೀನಿ.
ಕೈ ಬದಲಾವಣೆ ಆಗಬೇಕು. ಬಸಪ್ಪ ಮನೆ ಮನೆ ಮನೆಗೆ ಹೋಗಿ ಮೆರಿತಾ ಇರಬೇಕು.
ಬಸಪ್ಪ ಮುಂದಿನ ಮನೆಗಳ್ಗೆ ಹೋಗಿ ಮೆರಿಬೇಕು.
ಬ್ರೋ, ಹಂಗೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ ತಮ್ಮ.
Nine six triple one double six double zero five. ನಂದು Achchakrahalli, Bengaluru Mysuru highway, K S R T C depot opposite.
ಸೋಮೊಬ್ರು, ನಿಮ್ಗೆ ಏನಕ್ಕೆ ಈ ಕ್ರೇಜ್ ಸ್ಟಾರ್ಟ್ ಆಗಿದೆ? ಏನಕ್ಕೆ ನೀವು ಎತ್ತುಗಳು, ಕರುಗಳು, ಹಸುಗಳೆಲ್ಲ ಕಟ್ಕೊಂಡು?
ಆ್ಯಕ್ಚುಲಿ ಇದು ನಮ್ಮ ತಂದೆ ಅವರೆಲ್ಲ ಕಟ್ತಾಯಿದ್ರು. ನಮ್ಮ ತಾತ ಬಂದು ಎತ್ಗಳು ಕಟ್ತಾಯಿದ್ರು. ಆ್ಯಕ್ಚುಲಿ ನಮ್ಮ ತಾತ ಮುಗಿದ್ಮೇಲೆ ನಮ್ಮ ತಂದೆಯವರು ಹಸ್ಗಳು ಕಟ್ತಾಯಿದ್ರು. ಅದು ಹಂಗೆ ನನಗೆ ಅವಾಗ ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಒಂದು ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಒಂದು ಒಂದು ಜೊತೆ ಹಸ್ಕೊಳ್ಬೇಕು ಇಲ್ಲ ಕರ್ಕೊಳ್ಬೇಕು, ಈ ಥರ ಕ್ರೇಜ್ ಸ್ಟಾರ್ಟ್ ಆಯ್ತು ನನಗೆ. ಹಂಗೆ ಸ್ಟಾರ್ಟ್ ಆಯ್ತಿದ್ದಂಗೆ ಒಂಚೂರು ಹಂಗಂಗೆ ಹಂಗಂಗೆ ಹಳ್ಳಿಕಾರ್ ಅಂತ ಬರ್ತು, ಒಂದು ಮೂಮೆಂಟ್ಸ್ ಆಯಿತು. ಹೆಸರು ಬತ್ತಿದಂಗೆ ಬತ್ತಿದಂಗೆ ಹಂಗೆ ನಾವೂ ದನಗಳು ಕಟ್ಟೋಕೆ ಸ್ಟಾರ್ಟ್ ಮಾಡ್ದೋ.